ಇರ್ಲಿ ಅದು, ಇರ್ಲಿ ಅದು. ಅಲ್ಲ, ಅವ್ರು ಹೇಳಿದ್ದಾರೆ ಅವರು ನಮ್ಮ ಪಕ್ಷದ ಮೆಂಬರ್ ಅಲ್ಲ ಅವರು, ಮತ್ತೆ ಜಿಲ್ಲಾಧ್ಯಕ್ಷ ನಮ್ಮ ಸಂಬಂಧ ಬರಲ್ಲ ಅಂತ ಹೇಳಿದ್ದಾರೆ.
ಅಲ್ಲ, ಆ ಒಂದು ವಿಚಾರಕ್ಕಾಗಿ ಪ್ರೆಸ್ ಮೀಟ್.
ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಒರಿಜಿನಲ್ ಅವರು ಅವ್ರು ಡೂಪ್ಲಿಕೇಟ್ ಅಂದ್ಕೊಂಡು ಹೇಳಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ಈಗ ಆಯಮ್ಮ ಬೇರೆ ಗೆದ್ದಿದ್ದಾರೆ ಈಗ.
ಅದಕ್ಕೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸಾದ್ ಬಾಬು ಶ್ರೀಮತಿ ಮಹಾಲಕ್ಷ್ಮಿ ಅವರ ಗೆಲುವು ನಿಮ್ಗೆ ಉತ್ತರ ಇರ್ತದೆ ಸರ್. ನಾನು ಅದಕ್ಕಿಂತ ಹೆಚ್ಚಿಗೆ ಏನು ಅಲ್ಲ, ಉತ್ತರ ಕೊಟ್ಟಿದ್ದೀವಿ.
ಅಲ್ಲ ಸರ್, ಅವ್ರು ಕಾಂಗ್ರೆಸ್ ಅಲ್ಲ ಅಂದಮೇಲೆ ಅವ್ರು ಕಾಂಗ್ರೆಸ್ ಅಂತ ಒಪ್ಕೊಂತ ಇಲ್ವಲ್ಲ ನಿಮ್ಮನ್ನ.
ಕಾಂಗ್ರೆಸ್ಸು ಜಿಲ್ಲೆಯಲ್ಲಿ ಅದು ಯಾರ್ಯಾರು ಆ ಥರದ ಹೇಳಿಕೆಗಳನ್ನು ಕೊಟ್ಟಿದ್ರೋ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ.
ನಿಮ್ಮ ಮುಂದೆ ನಡೆ ಅಂತ ಸರ್ ನಿಮ್ದು
ಅದೇ ಆ ಉತ್ತರದ ಮುಖಾಂತರ ನಡೆ ಮುಂದಕ್ಕೆ ಹೋಗ್ತದೆ.
ಅಲ್ಲ ಸರ್, ಅವ್ರು ಇವಾಗ ಅವ್ರು ನಮ್ಮ ಅಧ್ಯಕ್ಷ ಆಗ್ತಿದೆ ಅಂತ ಹೇಳಿ ಬೆಂಬಲ, ಅವ್ರು ಬೆಂಬಲ ಕೊಡ್ತೀರಾ ಅಥವಾ ನೀವೇನಾದ್ರು ಸಪ್ರೇಟ್ ಆಗಿರ್ತೀರಾ ಅಂತ ಹೇಳಿ?
ಯಾರಿಗೆ
ಇವಾಗ ಕಾಂಗ್ರೆಸ್ ಅಲ್ಲಿ ಇವಾಗ ಅವ್ರು ಕಾಂಗ್ರೆಸ್ ಅಲ್ಲ ಅಂತ
ಹೈಕಮಾಂಡ್ ಏನು ಡಿಸಿಷನ್?
ಯಾರು ಕಾಂಗ್ರೆಸ್ ಅಲ್ಲ ಅಂತ ನಾನು ಹೇಳಿಲ್ಲ.
ಅವ್ರು ಹೇಳ್ತಾ ಇದಾರಲ್ಲ ಅವರು.
ಅಲ್ಲ, ಅವರು ನಮಗೆ ಕಾಂಗ್ರೆಸ್ ಅಲ್ಲ ಅಂತ ಹೇಳೋದಕ್ಕೆ ಅವರು ಅರ್ಹರಲ್ಲ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಾವು ಹೇಳಿರೋದು ಅವರ ಎಲ್ಲ ಪ್ರಶ್ನೆಗಳಿಗೆ ನಮ್ಮ ಗೆಲುವು ಉತ್ತರ.
ಕಾಂಗ್ರೆಸ್ MLA
ಅದೇ ನಾನು ಅದನ್ನೆಲ್ಲ ಹೇಳ್ತಾ ಇದ್ನಲ್ಲ, ಮುಂದೆ ಬದಲಾವಣೆ ಮಾಡ್ಕೋಬೋದು ಅವರು. ನಾನು ಹೇಳಿರೋ ಹೇಳಿಕೆಗಳನ್ನು.
ಅಲ್ಲ ಸರ್, ಈಗ ಅಧ್ಯಕ್ಷ ಚುನಾವಣೆ ನಡೆಯುತ್ತೆ, ಅದಕ್ಕೆ ಬೆಂಬಲ ಕೊಡ್ತೀರಾ ಅಂತ ಹೇಳ್ಬಿಟ್ಟು ನೀವು ಕೋಮಲ್
ಅಧ್ಯಕ್ಷ ಯಾವುದು ಕೋಮಲ್ ಅಧ್ಯಕ್ಷ ನಮ್ಮ ಮಟ್ಟದಲ್ಲಿ ನಡೀತದ?
ಸರ್, ಕೋಮಲ್ ಹೇಳ್ತಿರೋದು ನಾನು KMF ಹೇಳ್ತಾ ಇಲ್ಲ, ನಾನು ಕೋಲಾರ ನಡೆಯುವಂಥ ಎಲೆಕ್ಷನ್.
ಕೋಲಾರ ಕೋಮಲ್ದು ನಮ್ಮ ಮಟ್ಟದಲ್ಲಿ ನಡೀತದ ಅಧ್ಯಕ್ಷ ಚುನಾವಣೆ.
ಸರ್, ನಿಮ್ ಕ್ಯಾಂಡಿಡೇಟ್ ಗೆದ್ದಿದ್ದಾರಲ್ಲ ಈಗ,
ಅದು ಅಲ್ಲಲ್ಲ, ಈಗ ಎಲ್ಲ ನಾವು ಕಾಂಗ್ರೆಸ್, ಅದು ಕಾಂಗ್ರೆಸ್ ಸರ್. DK Shivakumar ಸಾಹೇಬರು, ಬೈರತಿ ಸುರೇಶ್ ಸಾಹೇಬರು, ಸಿದ್ದರಾಮಣ್ಣ ಸಾಹೇಬರು ಹೇಳಿದ್ರೆ ಅದು ಕಾಂಗ್ರೆಸ್ ಅಲ್ವಾ?
ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಒಪ್ಕೊಂತಲ್ವಲ್ಲ ನಿಮ್ಮನ್ನ.
ಅಲ್ಲ, ನಾನು ಹೇಳ್ತಿರೋದು ಈಗ ಕರ್ಸೋದು ಎಲ್ಲಿಗೆ? DK Shivakumar ಕರೆಸ್ತಾರೆ, ಸಿದ್ದರಾಮಣ್ಣವ್ರು ಕರೆಸ್ತಾರೆ, ಕೂತ್ಕೊಳ್ತಾರೆ, ಚರ್ಚೆ ಆಗೋದು ಅಧ್ಯಕ್ಷ ಸ್ಥಾನ ಚರ್ಚೆ ಆಗೋದು ಅಲ್ಲಿ ಹೈಕಮಾಂಡಲ್ಲಿ.
ಸರ್, ನೀವು ಬೆಂಗಳೂರು ಹೈಕಮಾಂಡ್ ಹೇಳ್ತಾ ಇದ್ದೀರಿ, ಕೋಲಾರದಲ್ಲಿ ಒಂದು ಹೈಕಮಾಂಡ್ ಇದೆಯಲ್ಲ,
ಅದು ಇವ್ರು ನಿಮ್ಗೆ ಗೊತ್ತಾಗ್ತದಲ್ಲ ಕೋಲಾರದ ಹೈಕಮಾಂಡ್ ಯಾರು ಡಿಸಿಷನ್ ಆಗ್ತದೆ ಅಂತ. ಇಲ್ಲಿ ಈಗ ಆಗಿದ್ರೆ ಎಲ್ಲಾದ್ರೂ ಒಂದು ಜಾಗದಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ಬಿಡೋ ಒಂದು ಅವಕಾಶ ಇತ್ತೇನು? ಹಾಗಾಗಿ ಆ ಅಧ್ಯಕ್ಷ ಸ್ಥಾನ ಮಾಡ್ತಕ್ಕಂಥ ಕೆಲಸ DK Shivakumar ಮಟ್ಟದಲ್ಲೂ, ಸಿದ್ದರಾಮಣ್ಣವ್ರ ಮಟ್ಟದಲ್ಲೂ, ಉಸ್ತುವಾರಿ ಮಂತ್ರಿಗಳ ಮಟ್ಟದಲ್ಲಿ ನಡೀತದೆ. ಆ ಮಟ್ಟದಲ್ಲಿ ಮಾತಾಡೋರು ನಾವಲ್ಲ. ಆದರೆ ನಮಗೆ ಆಗಿರ್ತಕ್ಕಂಥ ಪ್ರಶ್ನೆಗಳಿಗೆ ನಮ್ಮ ಪ್ರಸಾದ್ ಬಾಬು ಅವರ ಶ್ರೀಮತಿಯವರ ಗೆಲುವು ಉತ್ತರ. ನಿಮಗೆ ನಮಸ್ಕಾರ.
ಕೆಲವೊಬ್ರು ಇಲ್ಲಿ ಹೈಕಮಾಂಡ್ ಇದ್ದಾರೆ, ಬೇರೆ ಲೋಕಲ್.
ಇಲ್ಲಿ ನಮ್ಗೆ ಅದು ಗೊತ್ತಿಲ್ಲ, ಅವ್ರವ್ರಷ್ಟಿಗೆ ಅವ್ರಿಗೆ ಹೈಕಮಾಂಡ್ ಅಂದ್ರೆ ಏನು? ಕಾಂಗ್ರೆಸ್ ಹೈಕಮಾಂಡೇ ನಮ್ಗೆ ಹೈಕಮಾಂಡ್.
ಇಲ್ಲ ಸರ್, ನೀವು ಸ್ಥಳೀಯ ರಾಜಕಾರಣ ಮಾಡೋಕ್ಕಾಗ್ತಿಲ್ಲ, ನಿಮ್ಮ ರಾಜ್ಯದಲ್ಲಿ ಮಾಡೋಕ್ಕಾಗ್ತದೆ. ನಿಮ್ದು ಇಲ್ಲಿ ಒಪ್ಕೊಂತಾನೆ ಇಲ್ವಲ್ಲ ನಿಮ್ಮನ್ನ. ಜಿಲ್ಲಾಧ್ಯಕ್ಷನ ಜಿಲ್ಲಾಧ್ಯಕ್ಷ ಅಲ್ಲ ಅಂತ ಇದಾರೆ.
ನಾನು ಅದನ್ನೇ ಸರ್ ನಿಮ್ಗೆ ಹೇಳಿದ್ದಾರೆ. ಉತ್ತರ ಯಾರು ಕೊಟ್ಟಿದ್ದಾರೆ ಸರ್? ಒಬ್ಬ ನಮ್ಮ ಕಾರ್ಯಕರ್ತರು, ಜಿಲ್ಲೆ ಎಲ್ಲ ಕಾರ್ಯಕರ್ತರು, ಮತದಾರರು ಎಲ್ಲ ಉತ್ತರ ಕೊಟ್ಟಿದ್ದಾರಲ್ಲ. ಅದಕ್ಕೆ ಸೂಕ್ಷ್ಮವಾದ ಉತ್ತರ ಅದು. ಆ ಉತ್ತರಕ್ಕೆ ನಾವು ಕೂಡ ಬದ್ಧರು, ಅವರು ಬದ್ಧರಾಗಿರ್ಬೇಕು.
ಈಗ ಇನ್ನು ಮುಂದಿನ ಪ್ರಕ್ರಿಯೆ ಎಲ್ಲ ವರಿಷ್ಠರ ಮಟ್ಟದಲ್ಲಿ ನಡೀತದೆ. ಏನಪ್ಪ?
ಅಷ್ಟೇ ಅಷ್ಟೇ.
Thank you.